ನಮಸ್ಕಾರ ಅಣ್ಣ, ನಿಮ್ಮ ಪರಿಚಯ ಮಾಡ್ಕೊಳ್ರಿ.
ನಮಸ್ತೆ ಅಣ್ಣ, ನಮ್ಮ ಹೆಸರು ಬಸವರಾಜ್ ಅಂತೇಳಿ. ನಮ್ಮದು ಚಿತ್ರದುರ್ಗ ಡಿಸ್ಟಿಕ್, ಹೊಳಲ್ಕೆರೆ ತಾಲೂಕು, ಅಂದನೂರು ಗ್ರಾಮ. ನಮ್ಮದು ಅಂದನೂರಿಂದ 1 ಕಿಲೋಮೀಟ್ರ್ ಹೊರಗಿದೆ ನಮ್ಮ ಫಾರಮ್ಮು. ಊರಿಂದ ಹೊರಗೆ ಬಂದು ಮಾಡ್ಕೊಂಡಿದ್ದೀವಿ.
ಎಷ್ಟು ವರ್ಷ ಆಯ್ತಣ್ಣ ಫಾರ್ಮ್?
ನಾವು ಮಾಡಿ ಈಗ 3 ವರ್ಷ ಆಯಿತು.
3 ವರ್ಷ ಆಯಿತು.
ನಮ್ಮ ಹೆಸರು ಮಂಜುನಾಥ್ ಅಂತ.
ಹಾಂ,
ಈ ಸಿದ್ದೇಶ್ವರ ಡೈರಿ ಫಾರ್ಮ್ ರೇವಣ್ಣ ಅವರ ಅಳಿಯ ನಾನು.
ಅಳಿಯ ಇವರು ಓನರ?
ಇವರು ನನ್ನ ಅಳಿಯ. ಅವರು ನಾವು ಅವ್ರಿಗೆ ಹೇಳಿದ್ರೆ ಇವರು ನನ್ನ ಅಳಿಯ. ಇದು 2 ವರ್ಷದಿಂದ ಶುರು ಮಾಡಿದ್ದು, ಅಂದರೆ 2 ವರ್ಷದಿಂದ ಈಗ ಜಾಸ್ತಿ ಮಾಡಿರೋದು. ಇದಕ್ಕಿಂತ ಮುಂಚೆ ಮಾಡ್ತಾ ಇದ್ವಿ, 5-6 ಆಕಳ ಅದನ್ನು ಮಾಡ್ತಾ ಇದ್ರು. ಇವಾಗ ಈ ಒಂದು 2 ವರ್ಷದಿಂದ ಎಲ್ಲ ಜಾಸ್ತಿ ಮಾಡ್ತಾ ಇದ್ದಾರೆ. ಈ ಇಷ್ಟು ಟೋಟಲ್ ಈಗ 40 ಕರಿ ಹಸುಗಳಿದಾವೆ, 20 ಕರುಗಳಿದಾವೆ ಆಲ್ರೆಡಿ. ಅದರಲ್ಲಿ ಮತ್ತೆ 4 ಎಮ್ಮೆ.
4 ಎಮ್ಮೆ ಇದ್ದಾವೆ,
ದೇಶಿ ಸಾಕಾಣಿಕೆಗಳು ಮಾಡ್ತಾ ಇದ್ದೀವಿ. HF, Jersey ಈ ಥರದನ್ನ ನಾವು ಸಾಕಾಣಿಕೆ ಮಾಡ್ತಾ ಇದ್ದೀವಿ.
ಎಲ್ಲ ಬ್ರೀಡ್ ಇದಾವೆ.
ಎಲ್ಲ ಬ್ರೀಡ್ ಇದಾವೆ ಇಲ್ಲಿ.
ಅಂದರೆ ನಿಮ್ಮದು ಡೈರಿ ಓಪನ್ ಮಾಡೋದಕ್ಕೆ ರೀಸನ್ ಏನು? ಅಂದರೆ ಏನು ಪ್ರೇರಣೆ ಯಾರು?
ರೈತರ ಮೂಲ ರೈತರದ್ರಿಂದ ನಮ್ಮ ಆದಾಯನೇ ಇದು. ರೈತರು ತಾನೇ ನಾವು, ಹಂಗೆ ನಾವು ಮಾಡಬೇಕು ಅಂತಾನೆ ಮಾಡಿದ್ದೀವಿ ಇದನ್ನ. ಈ ಸುತ್ತಮುತ್ತ ನಾವು
ಬೇಗ
ನಾವು ಮೊದಲು ಮಾಡಿದ್ರೆ JCB work, ಅದರಿಂದ ಇವಾಗ ಸ್ವಲ್ಪ ಕಡಿಮೆ ಆಯಿತು. ಹಾಗಾಗಿ ಇದ್ರಾಗೆ ಏನಾದರೂ ಕಾಣ್ತೀವಿ ಮಾಡ್ತೀವಿ.
ಅಣ್ಣ, ನೀವು ಡೈರಿ ಸ್ಟಾರ್ಟ್ ಮಾಡಿದಾಗ ಎಷ್ಟು ವರ್ಷ ಆಯಿತು?
ನಾವು ಸ್ಟಾರ್ಟ್ ಮಾಡಿದಾಗ 6 ಹಸು ಇದ್ವು, ಇವಾಗ 60 ಹಸುಗೆ ಬಂದು ನಿಂತಿದೆ.
ಹಾಂ, 60 ಎಲ್ಲ ಹಾಲು ಕೊಡುತ್ತಾ?
ಅಂದರೆ ಒಂದು 30 ಹಸು ಹಾಲು ಕೊಡ್ತೈತೆ. ಗಬ್ಬಿರವು ಇದ್ದಾವೆ, ಕರು ಹಾಕಿರೋವು ಇದ್ದಾವೆ, ಹಾಲು ಕೊಡ್ತಾ ಇರೋವು ಇದ್ದಾವೆ.
ಅಂದರೆ ಕರುನ ನೀವೇ ದೊಡ್ಡವರು ಅಂದರೆ ಬೆಳೆಸ್ತೀರಾ ಇಲ್ಲ
ನಾವೇ ಬೆಳೆಸಿ ನಾವೇ ಮಾಡ್ಕೊಂಡಿರೋದು ಆಕಳುಗಳು ಇದ್ದಾವೆ ಇದರಲ್ಲಿ.
ಅಂದರೆ ನಿಮ್ಮದೇ
ಇವಾಗ ಇಷ್ಟು ಕರು ಇದ್ದಾನು ಹಾಲು ಈಗ ಪ್ರೆಗ್ನೆಂಟಾಗಿ ಡೆಲಿವರಿ ಆಗೋ ತನಕ ಆಕಳುಗಳಿದ್ದಾವೆ ನಮ್ಮ ಹತ್ರ, ನಾವೇ ಮಾಡಿರೋದು.
ನೀವೇ ಇಟ್ಕೊತೀರಾ, ನೀವೇ ಎಲ್ಲ ಮಾಡ್ತೀರಾ?
ಹಾಂ,
ನೀವು ಸ್ಟಾರ್ಟ್ ಮಾಡಿದಾಗ ಏನೇನು ಸವಾಲುಗಳನ್ನ ಎದುರಿಸಿದ್ರಿ ಡೈರಿ ಸ್ಟಾರ್ಟ್ ಮಾಡಿದಾಗ?
ಡೈರಿ ಸ್ಟಾರ್ಟ್ ಮಾಡಿದಾಗ ನಾವು
ಇಲ್ಲಿ ಮೂಲ ಸೌಕರ್ಯ ಅಂದ್ರೆ ನಮಗೆ ಕರೆಂಟ್ ಬೇಕಾಗಿತ್ತು ಫಸ್ಟು. ಕರೆಂಟಿಂದ ಭಾಳ ತೊಂದರೆ ಇತ್ತು. UPS ಮಾಡ್ಕೊತ ಇದ್ವಿ, UPS ಇಂದ ಚಾರ್ಜ್ ಮಾಡ್ಕೊಂಡು ಮಾಡ್ತಾ ಇದ್ವಿ. ದನಗಳಿಗೆ ಸೊಳ್ಳೆ ಕಾಟ ಅದೆಲ್ಲ ಭಾಳ ಇತ್ತು. ಯಾಕೆಂದ್ರೆ ಮೇನು ದನಗಳಿಗೆ ಏನಪ್ಪಾ ಅಂತಂದ್ರೆ ಸೊಳ್ಳೆ ಕಡಿಬಾರ್ದು, ಅದು ನಮಗೆ ಕರೆಂಟಿನ ಭಾಳ ತೊಂದರೆ ಇತ್ತು. ಅದಾದ್ಮೇಲೆ ನಾವು ಅಲ್ಲಿಂದ ಊರಿಂದ ನಿರಂತರ ಜ್ಯೋತಿ ಕರೆಂಟನ್ನ ಇಲ್ಲಿಗೆ ಸಪ್ಲೈ ಮಾಡ್ಕೊಂಡು, ಅದಾದ ನಂತರ ಆದ್ಮೇಲೆ ಕರೆಂಟ್ ಬಂದಾದ್ಮೇಲೆ ನಮಗೆ ಸ್ವಲ್ಪ ಜಾಸ್ತಿ ಮಾಡ್ಕೊಂತ ಬಂದ್ವಿ. ಅಲ್ಲಿ ತನಕ ನಾವು ಒಳಗೆ ಮಾತ್ರ ಮಾತ್ರ ಮಾಡ್ಕೊಂಡಿದ್ವಿ. ಕರೆಂಟ್ ಬಂದು ಅದಾದ್ಮೇಲೆ ಇವಾಗ ಹಾಲಿಂದು ನಮ್ಮ ಅಂದನೂರು ಸಂಘ ಹಾಲಿನ ಡೈರಿ ಇದೆ, ಅದರಿಂದನೇ ನಮ್ಗೆ ಆಗ ಬರುತ್ತೆ. ವೆಹಿಕಲ್ ಬಂದ್ಬಿಟ್ಟು ಹಾಲು ತಗೊಂಡು ಹೋಗುತ್ತೆ ಇಲ್ಲೇನೆ. ಎಲ್ಲ ಮಾಡ್ತಾ ಇದೀವಿ ಈಗ.
ಅಂದರೆ ಯಾವ ಜಾತಿ ಹಸು ಜಾಸ್ತಿ ಇದಾವಣ್ಣ ನೀವು
ಆಲ್ಮೋಸ್ಟ್ ಅಲ್ಲಿ HF ಜಾಸ್ತಿ ಇದ್ದಾವೆ.
ಎಮ್ಮೆಯಲ್ಲಿ?
ಎಮ್ಮೆಯಲ್ಲಿ ಒಂದು ಜಾಫರ್ಬಾದಿ ಇದೆ, ಒಂದು ಮುರ್ರಾ ಕ್ರಾಸ್ ಇದೆ.
ಹಾಲು ಮಾರಾಟ ಹೆಂಗ್ ಮಾಡ್ತೀರಾ? ಅಂದ್ರೆ ಗೌರ್ಮೆಂಟ್ ಡೈರಿಗ ಅಥವಾ
ಗೌರ್ಮೆಂಟ್ ಡೈರಿಗೆ ನಂದಿನಿ KMFಗೆ ಹಾಕ್ತೀವಿ.
ಹೌದಾ? ನೀವೇನು ಬೇರೆ ಏನು ಮಾರಲ್ಲ?
ನಾವು ಬೇರೆ ಯಾವುದೂ ಮಾಡ್ತಾ ಇಲ್ಲ.
ಯಾವುದು ಮಾಡ್ತಾ ಇಲ್ಲ. ಬೇರೆ ಥರ ಲೈಕ್ ತುಪ್ಪ ಮಾಡೋದಾಗಿರ್ಬೋದು
ಅದು ಯಾವ ಥರ ಇವಾಗಿನ್ನೂ ಏನಿಲ್ಲ. ಸದ್ಯ ಈಗ ಸ್ಟಾರ್ಟ್ ಮಾಡಿ ಇನ್ನೂ 3 ವರ್ಷ ಆಯಿತು ದೊಡ್ಡದಾಗಿ ಮಾಡ್ಕೊಂಡು, ಇನ್ನು ಮುಂದೆ ಮಾಡಬೇಕು ಅಂತ ಇದ್ದೀವಿ.
ಮಾಡ್ಬೇಕನ್ನೋ ಪ್ಲಾನ್ ಇದೆ.
ಇವಾಗ ಸದ್ಯ ಏನಿಲ್ಲ.
ಎಷ್ಟು ಕ್ಯಾನ್ ಆಗುತ್ತಣ್ಣ ಡೈಲಿ?
ಈಗ ಡೈಲಿ 7.5ರಿಂದ 8 ಕ್ಯಾನ್ ಆಗುತ್ತೆ ನಮ್ದು ಹಾಲು.
ಎಷ್ಟು ಲೀಟ್ರದಣ್ಣ can?
40 ಲೀಟ್ರದ್ದು ಒಂದು can, ಒಂದು can 7 can ಬೆಳಗ್ಗೆ ಸಂಜೆ ಸೇರಿ ಅಷ್ಟಾಗುತ್ತೆ.
40 litre ಒಂದು ಕ್ಯಾನು, 7 can ಆಗುತ್ತೆ. ಬೆಳಗ್ಗೆ ಸಂಜೆ, ಬೆಳಗ್ಗೆ 7 ಕ್ಯಾನು, ಸಂಜೆ 4 ಕ್ಯಾನ್.
ಹ್ಞೂ, ಸಂಜೆ ಬೆಳಗ್ಗೆ 3.5, ಸಂಜೆ 3.5 ಕ್ಯಾನ್ ಆಗುತ್ತೆ.
ಒಟ್ಟಲ್ಲಿ ಒನ್ ಡೇಗೆ 7 ಕ್ಯಾನ್ ಆಗುತ್ತೆ, 8 ಕ್ಯಾನ್ ಆಗುತ್ತೆ.
7.5ರಿಂದ 8 ಕ್ಯಾನ್ ಅಂತೂ ಆಗುತ್ತೆ. ಹ್ಞೂ,
ಅದನ್ನು ಅವರೇ ಬಂದು ತೊಗೊಂಡು ಹೋಗ್ತಾರಣ್ಣ?
ನಂದಿನಿದ ಗಾಡಿ ನಮ್ಮದು ಅಂದರೆ ಹಾಲು ಜಾಸ್ತಿ ಆಗುತ್ತಲ್ಲ, ಹಂಗಾಗಿ ಬಂದು ತಗೊಂಡು ಹೋಗ್ತಾರೆ.
ಎಷ್ಟು ಲೀಟ್ರ್ can ಅಣ್ಣ ಅದು?
40 ಲೀಟ್ರದ್ದು ಒಂದು ಕ್ಯಾನು.
40 ಲೀಟ್ರ್ ಒಂದು ಕ್ಯಾನ್. ಎಷ್ಟು ರೂಪಾಯಿ ಕೊಡ್ತಾರೆ ನಿಮಗೆ ಅಂದರೆ?
ನಮ್ಮದು ಅದು ಫ್ಯಾಟ್ SNF ಮೇಲೆ ಹೋಗುತ್ತೆ. ಫ್ಯಾಟ್ ಚೆನ್ನಾಗಿ ಬಂದರೆ ಒಂದು 37 38 ರೂಪಾಯಿ ತನಕ ಸಿಗುತ್ತೆ ನಮಗೆ.
ಫ್ಯಾಟ್ 37 40 ರೂಪಾಯಿ.
40 ರೂಪಾಯಿ ತನಕನೂ ತಗೊಂಡಿದ್ದೀವಿ 1 ಲೀಟ್ರಿಗೆ.
ಸಬ್ಸಿಡಿ ಆ ಥರ ಏನಾರು ಕೊಡ್ತಾರೆ?
ಅದು ಪ್ರೋತ್ಸಾಹಧನ ಬೇರೆ ಬರುತ್ತೆ ತಿಂಗಳಿಗೆ ಅಂತ, ಅವರು 3 ತಿಂಗಳಿಗೆ ಒಂದ್ಸತಿ ಹಾಕ್ತಾರೆ.
ಎಮ್ಮೆದು ಮಾಡ್ತೀರಾ ಅಣ್ಣ ಅದು?
ಎಮ್ಮೆದು ಅದೇ ಡೈರಿಗೆ ಹೋಗುತ್ತೆ, ಯಾವುದು ನಾವು ಬೇರೆ ಯೂಸ್ ಮಾಡಲ್ಲ.
ಅದೇ ಡೈರಿಗೆ.
ಮನೆಗಷ್ಟೇ ಸ್ವಲ್ಪ ತಗೊಂತೀವಿ, ಇನ್ನು ಉಳಿದೆಲ್ಲ ಡೈರಿಗೆ.
ಅಂದರೆ ಹಸು ದಿನ ಆಹಾರ ಹೆಂಗೆ ಕೊಡ್ತೀರಾ ಅಂತ ಏನಾದ್ರು ಟೈಮ್?
ನಾವು ಬೆಳಗ್ಗೆ ಬಂದು 4 ಗಂಟೆಗೆ ಫೀಡ್ ಕೊಡ್ತೀವಿ.
ಹಾಂ
4 ಗಂಟೆ ಫೀಡ್ ಕೊಟ್ಟಾದ್ಮೇಲೆ ಹಾಲು ಕರೆದು, ಹಾಲು ಕರೆದಾದ್ಮೇಲೆ ನೀರು ಕೊಡ್ತೀವಿ.
ಹಾಂ
ನೀರು ಕೊಟ್ಟಾದ್ಮೇಲೆ ಅಷ್ಟು ಸ್ನಾನ ಮಾಡಿಸಿ ಆಮೇಲೆ ಮತ್ತೆ ಫುಡ್ ಕೊಡ್ತೀವಿ.
ಹಾಂ.
ಮತ್ತೆ ಫುಡ್ ಕೊಟ್ಟರೆ ಮುಗೀತು. ಸಂಜೆ 3 ಗಂಟೆ ತನಕ ಏನೂ ಕೊಡಲ್ಲ. 3 ಗಂಟೆಗೆ ಒಂದ್ಸತಿ ಫೀಡ್ ಕೊಟ್ಟು ಮತ್ತೆ ನೀರು ಕೊಟ್ಟು ಹಾಲು ಕರೆದು ಮತ್ತೆ ಮೇವು ಹಾಕ್ತೀವಿ.
ಖರ್ಚು ಎಷ್ಟು ಬರುತ್ತೆ ಅಣ್ಣ ತಿಂಗಳಿಗೆ?
ನಾವೀಗ ಸೈಲೇಜ್ ಮಾಡಿಸಿದ್ದೀವಿ. ಸೈಲೇಜ್ ಅಂದರೆ ನಮಗೀಗ ನಾವು ಓನಾಗಿ ಮಾಡಿಸ್ಕೊಂಡಿದ್ದೀವಿ ಸೈಲೇಜು. ಸೈಲೇಜ್ ಮಾಡಿಸಿರೋದಕ್ಕೆ ಅಲ್ಲಿ ಇಲ್ಲೇ ಇದೆ ನೋಡಿ ಸೈಲೇಜು.
ಅದೇ ಶೈಲಿ, ಅದು ಶೈಲೇಜ್ ಅದೇ ನೋಡಿ.
ಓಪನ್ ಮಾಡ್ತೀರಾ ಅಂತ?
ಅದರಲ್ಲಿ ಮೆಕ್ಕೆಜೋಳದ ಮಾಮೂಲು ಸೈಲೇಜಿಗೆ ಏನಾಗಬೇಕು ಅದೇ ಓನಾಗಿ ಮಾಡಿಸ್ಕೊಂಡಿರೋದು ನಾವು. ಈ ಸತಿ ಈ ವರ್ಷ ಸ್ಟಾರ್ಟಿಂಗಲ್ಲಿ ಮಾಡ್ಸಿರೋದು. ನಾವು ಇಷ್ಟು ದಿವಸ ಬೇರೆ ಕಡೆ ತರಿಸ್ತಾ ಇದ್ವಿ, ಇವಾಗ ನಾವು ಮಾಡಿಸಿರೋದು ಇದು ಇಲ್ಲೇ ನಾವೇ ಬೆಳೆದು ಮೆಕ್ಕೆಜೋಳ ಮಾಡಿಸಿರೋದು.
ಹಾಂ, ನೀವೇ ಬೆಳೆಯೋ ಮೆಕ್ಕೆಜೋಳ
ಇದು ಹಸಿದಾಗೆ ಮಾಡಿಸಿರೋದು.
ಹಸಿ ಇದ್ದಾಗ ಮಾಡಿಸ್ತೀರಾ? ಎಷ್ಟು ತಿಂಗಳಾಗಿರುತ್ತೆ ಅವಾಗ?
ಕರೆಕ್ಟಾಗಿ 77 78 ದಿವಸಕ್ಕೆ ಮಾಡಿಸಿರೋದು ನಮ್ದು ಇದು.
77 78 ದಿನಕ್ಕೆ ಮಾಡಿದ್ರೆ ಚೆನ್ನಾಗಿರುತ್ತೆ.
78 ದಿವಸಕ್ಕೆ ಮಾಡಿಸಿದ್ದು ಚೆನ್ನಾಗಿ ಬರುತ್ತೆ.
ಅಂದರೆ ಇದರಿಂದ
ಇನ್ನು ನಮ್ದಿನೂ ರೇಟ್ ಆಯ್ತದ, ಹಾಲ್ಗಾಳಿದ್ದಂಕ್ಲೇ ಮಾಡಿಸ್ಬೇಕು ಅದು. ಹಂಗಾಗಿ ನಮ್ದಿನ್ನೂ ಸ್ವಲ್ಪ ಲೇಟ್ ಆಗಿತ್ತು, ಮಿಷಿನ್ ಬೇಗ ಸಿಗಲಿಲ್ಲ.
ಅದಕ್ಕೆ ಏನೇನು ಹಾಕ್ತೀರಾ ಅಣ್ಣ? ಅಂದರೆ ಬರೀ
ಅದಕ್ಕೆ ಮಿನರಲ್ ಮಿಕ್ಸರು, ಬೆಲ್ಲದ ನೀರು, ಉಪ್ಪು, ಸೋಡಾ.
ಎಷ್ಟು ಬ್ಯಾಗ್ ಆಗುತ್ತೆ ಅಣ್ಣ? ಎಷ್ಟು ಎಕರೆಯಲ್ಲಿ ಮಾಡಿಸ್ತೀರಾ?
ನಾವೀಗ 8 ಎಕರೆದು ಮಾಡಿಸಿದ್ದೀವಿ.
8 ಎಕರೆ. ಎಷ್ಟು ಬ್ಯಾಗ್ ಆಗಿದೆ ಅಣ್ಣ ದಿನಕ್ಕೆ?
8 ಎಕರೆದು ಮಾಡಿಸಿದ್ದೀವಿ. ಒಂದು 1600 ಬ್ಯಾಗ್ ಆಗಿದೆ.
ಎಷ್ಟು ಬ್ಯಾಗ್ ಹೋಗುತ್ತಣ್ಣ ದಿನಕ್ಕೆ?
ಡೈಲಿ 10 ಬ್ಯಾಗ್ ಬೇಕು ನಮಗೆ.
10 ಬ್ಯಾಗ್ ಬೇಕು. 60 ಹಸುವಿಂದ
10 ಬ್ಯಾಗ್ ಬೇಕು. 60 ಹಸುವಿಂದ 10 ಬ್ಯಾಗ್ ಬೇಕು. 10ರಿಂದ 12 ಬ್ಯಾಗ್ ಬೇಕು.
12 ಬ್ಯಾಗ್. ಅದ್ರ ಜೊತೆ
ಅಂದರೆ ಈಗ ಕರುಗಳಿಗೆ ಏನಿದೆ ಅದಕ್ಕೆ ಸೈಲೇಜ್ ಕೊಡಲ್ಲ, ನೇಪಿಯರ್ ಕೊಡ್ತೀವಿ.
ಹಾಂ
ಹಾಲು ಕೊಡೋ ಅಂಥ ಹಸುಗಳಿಗೆ, ಗಬ್ಬಿರೋಂಥ ಹಸುಗಳಿಗೆ ಮಾತ್ರ ಸೈಲೇಜ್ ಕೊಡ್ತೀವಿ.
ಗಬ್ಬಿರ ಹಸುಗಳಿಗೆ ಮಾತ್ರ ಸೈಲೇಜ್ ಕೊಡ್ತೀರಾ.
ಸೈಲೇಜ್ ಕೊಡ್ತೀವಿ.
ಇದು ಹಿಂಡಿ ಬೂಸ ಆ ಥರ ಏನಾರು ಕೊಡ್ತೀರಾ?
ಹಿಂಡಿ ಬೂಸ ಬಂದು KMFದು ಒಂದು ಯೂಸ್ ಮಾಡ್ತೀವಿ, ಮತ್ತೆ ಶೇಂಗಾ ಹಿಂಡಿ ಒಂದು ಇದೆ, ಸವಿ ಗೋಲ್ಡ್ ಅಂತ ಒಂದು ಯೂಸ್ ಮಾಡ್ತೀವಿ.
ಹಾಂ, ಏನಣ್ಣ ಇದು ಹೆಸರೇನಣ್ಣ?
ಇದು KMF Nandini
Nandini. ಅಂದರೆ ಏನು ಬೂಸನ?
ಬೂಸನೇ ಇದು ಪೇಣಿನ ನಾವು ಬೇರೆ ಯಾವುದು ಯೂಸ್ ಮಾಡ್ತಾ ಇಲ್ಲ. ಇಷ್ಟು ದಿವಸ ಗೋಧಿ ಬೂಸ ಆಮೇಲೆ ಶೇಂಗಾ ಹಿಂಡಿ ಅದೆಲ್ಲ ಯೂಸ್ ಮಾಡ್ತಿದ್ವಿ. ಸೈಲೇಜ್ ಯೂಸ್ ಮಾಡಕತ್ತಿದ್ಮೇಲೆ ನಾವು ನಂದಿನಿದು ಒಂದು ಅಷ್ಟೇ ಯೂಸ್ ಮಾಡ್ತಾ ಇದೀವಿ.
ಅದನ್ನು ಒನ್ ಟೈಮ್ ಕೊಡ್ತೀರಾ ಡೇಗೆ?
ಅದೆಲ್ಲ ಬಿಟ್ಟಿದ್ದೀವಿ, ಗೋಧಿ ಬೂಸ ಅದು ಬಿಟ್ಟಿದ್ದೀವಿ. 2 ಟೈಮ್, ಬೆಳಗ್ಗೆ ಒಂದ್ಸತಿ ಸಂಜೆ ಒಂದ್ಸತಿ ಕೊಡ್ತೀವಿ.
2 ಟೈಮ್ಸ್ ಕೊಡ್ತೀರಾ? ಮತ್ತೆ ಹಸು ಆರೋಗ್ಯ ಏನಾರು ಕೆಟ್ಟರೆ ವೈದ್ಯರು ತೋರ್ಸೋದು?
ಅದಕ್ಕೆ ಹಸು ಆರೋಗ್ಯ ಕೊಟ್ಟರೆ ನಮಗೆ ಗೌರ್ಮೆಂಟ್ ಡಾಕ್ಟ್ರಿಗಿನ ಪ್ರೈವೇಟ್ ಡಾಕ್ಟ್ರು ಒಬ್ರು ಸನಾವುಲ್ಲಾ ಅಂತೇಳಿ ಅವರೇ ಜಾಸ್ತಿ ಇದೆ ನಮ್ಮ ಡೈರಿ ಮೇಂಟೈನ್ ಮಾಡ್ತಿರೋದು ಅವರು.
ಹಾಂ, ಅವ್ರು ಎಷ್ಟು ಅಂದರೆ ಎಷ್ಟು ದಿನಕ್ಕೆ ಒಂದ್ಸತಿ ಬಂದು ಹೋಗ್ತಾರೆ?
ಅವ್ರು ಡೈಲಿ 2 ದಿವಸಕ್ಕೆ ಒಂದ್ಸತಿ ವಿಸಿಟ್ ಕೊಟ್ಟೆ ಕೊಡ್ತಾರೆ. ಹಂಗೇನಾದ್ರು ಹಸು ಏನಾದ್ರು ಹುಷಾರಿಲ್ಲ ಅಂದರೆ ವಿತಿನ್ 1 ಅವರಲ್ಲಿ ಇಲ್ಲಿ ಇರ್ತಾರೆ. ದಾವಣಗೆರೆಯಲ್ಲಿ ಇರೋದವರು ಅವರು ವಿತಿನ್ 1 ಅವರಲ್ಲಿ ಇಲ್ಲಿ ಇರ್ತಾರೆ, ಅಲ್ಲಿ ಬರ್ತಾರೆ.
ಹಾಂ, ಇಲ್ಲಿ ಬರ್ತಾರೆ. ನೋಡ್ಕೊಳಕ್ಕೆ ಎಷ್ಟು ಜನ ಮೇಂಟೈನ್ ಮಾಡೋದು?
3 ಜನ UP labours ಇದ್ದಾರೆ.
UP ಇಂದ ಅವರೇ ಮೇಂಟೈನ್ ಮಾಡೋದು.
3 ಜನ ಅವರೇ ಮೇಂಟೈನ್ ಮಾಡೋದು.
ಹಸುಗಳು ಯಾವ ರೋಗ ಬರುತ್ತಣ್ಣ ಹಸುಗಳಿಗೆ ಸಾಮಾನ್ಯ?
ಜಾಸ್ತಿ ಬಂದರೆ ಏನಿಲ್ಲ, ಅದು ಹಾಲು ಕರಿಯ ಆ ಕೆಚ್ಚಲು ಬಾವು ಬಿಟ್ಟರೆ ನಮ್ಮ ಹತ್ರ ಜಾಸ್ತಿ ರೋಗ ಯಾವ ಕಂಡಿಲ್ಲ, ಇಲ್ಲಿವರೆಗೂ ಯಾವ ಕಂಡಿಲ್ಲ. ಒಂದು ಮಾತ್ರ ಗಂಟು ರೋಗ ಬಂದು ಆ ಹಸು ಸಾಯ್ತು, ರೀಸೆಂಟಾಗಿ ಸಾಯ್ತು ಒಂದು ಹಸು. ಅದು ಮಾತ್ರ ಗಂಟು ರೋಗ ಬಂದು 3 ದಿವಸಕ್ಕೆ ಸಾಯ್ತು.
ದುಡ್ಡಿಂದ ಏನಾದ್ರೂ
ಹಾಲು ಕೊಡ್ತಾ ಇತ್ತು, ಒಂದಿನಕ್ಕೆ 22 ಲೀಟರ್ ಹಾಲು ಕೊಡ್ತಾ ಇತ್ತು ಅದು, 3 ದಿನಕ್ಕೆ ಡೆತ್ ಆಯ್ತು.
ಹೈಯೆಸ್ಟ್ ಹಾಲು ಕೊಡೋ ಹಸು ಎಷ್ಟಿದೆ ಅಣ್ಣ?
ಹೈಯೆಸ್ಟ್ ಹಾಲು ಕೊಡೋ ಹಸು ಒಂದು 10 ಇದಾವೆ, 15 ಲೀಟರ್ ತನಕ ಕೊಡ್ತಾ ಇದಾವೆ ಸದ್ಯ.
15 ಲೀಟರ್.
ಅದ್ರ ಮೇಲೆ ಕೊಡೋಂಥ ಹಸು ಕಟ್ಟಿಲ್ಲ, 15 ಲೀಟರ್ ತನಕ ಕಟ್ಟಿದ್ದೀವಿ.
ಹಾಂ, ಒನ್ ಟೈಮಿಗೆ 15 ಲೀಟರ್,
ಒಂದು 10 ಹಸು ಇದಾವೆ, ಒನ್ ಟೈಮಿಗೆ 15 ಲೀಟರ್ ಕೊಡೋಂಥ ಇದಾವೆ.
15 ಲೀಟರ್ ಕೊಡುತ್ತೆ. ಗಬ್ಬಿರ ಹಸುಗಳು ಎಷ್ಟಿದಾವೆ?
ಈಗ ಗಬ್ಬೀರ ಹಸುಗಳು ಪ್ರೆಸೆಂಟ್ ಇಲ್ಲಿ 6 ಇದಾವೆ ಒಳಗೆ.
ಹಾಂ, ಇವಷ್ಟು ಅಂದರೆ ಸಪ್ರೇಟ್ ಮಾಡಿದ್ದೀರಾ?
ಗಬ್ಬಿರೋ ಹಸುಗಳನ್ನ ಇಲ್ಲಿ ಹೊರಗೆ ಹಾಕ್ತೀವಿ, ಅವರು ಹಾಲು ಕೊಡೋಂಥ ಹಸುಗಳು ಒಳಗಿದಾವೆ.
ಹಾಂ ಹಾಂ,
ಈಗ ಪೂರಾ ಹತ್ರ ಬಂದಿರೋಂಥ ಹಸು ಇದು ಇಲ್ಲಿದೆ ನೋಡ್ರಿ, ಅದು ಇನ್ನೊಂದು 2-3 ದಿವಸದಲ್ಲಿ ಕರು ಆಗುತ್ತೆ.
ಇಲ್ಲಿ ಈ ಕಡೆ
ಇದು ಇನ್ನೊಂದು 2-3 ದಿವಸದಲ್ಲಿ ಕರು ಆಗುತ್ತೆ. ನಾವು ಈ ಹಸು
ಮಾಡಲ್ಲ ಅಂದಂಗೆ ಮಾಡ್ತಾನೆ.
ಇವಷ್ಟುನಾ? ಇದೊಂದೇನಾ? ಇದೊಂದೇ
ಹಾಂ, ಇದು ಒಂದೇ ಕರು ಹಾಕಂಗಿರೋದು.
ಕರುಗಳೆಲ್ಲ ಹೊರಗಡೆನೆ ಕಟ್ಕೊಂತಾರೆ.
ಕರುಗಳೆಲ್ಲ ಹೊರಗೆ ಹಾಕಿ
ಕರುಗಳು ಅಂದ್ರೆ ಹಾಲು ಕರಿಯೋ ವಿಧಾನ ಹೆಂಗೆ ಅಣ್ಣ? ಕೈಯಲ್ಲಿ ಕರಿತೀರಾ, ಮಿಷಿನ್ ಏನು ಯೂಸ್ ಮಾಡೋದು?
ಕೈಯಲ್ಲೇ ಕರಿಯೋದು, ನಾವು ಮಷಿನ್ ಯೂಸ್ ಮಾಡಿಲ್ಲ.
ಎಮ್ಮೆಗೂ ಹಾಗೇನಾ?
ಹಾಂ, ಎಲ್ಲದೂ ಕೈಯಾಗೆ ಯೂಸ್ ಮಾಡೋದು, ಯಾವ ಕೈ ಹಾಕಲ್ಲ.
ಎಮ್ಮೆ ಎಷ್ಟೊತ್ತಿಗೆಯಿಂದ ಅಂದರೆ ಟೈಮ್ ಎಷ್ಟು ಆಗ್ಬೋದು?
ಬೆಳಗ್ಗೆ 4 ಗಂಟೆಗೆ ಎದ್ದು ಫೀಡ್ ಕೊಟ್ಕೊಂಡು 5:30 ಇದ್ದ ಕೂತ್ಕೊಂತಾರೆ, 7 ಗಂಟೆಗೆ ಹಾಲು ಕೊಡ್ತಾರೆ.
ಹಾಂ, 7 ಗಂಟೆಗೆ ಹಾಲು ಕೊಡ್ತಾರೆ.
125 ನಾವೆಲ್ಲ ಓನಾಗಿ ಮಾಡ್ಕೊಂಡಿರೋದು ಅದು.
ಫ್ಯಾನ್ ಎಲ್ಲ ನೀವೇ ಹಾಕ್ತೀರಾ? ನೀರಿನ ಪೂರೈಕೆಗೆ ಏನು ಮಾಡ್ಕೊಂಡಿರ?
ನೀರಿಂದ ಅಂದರೆ ಇಲ್ಲಿ ನಮ್ಮ ಓನ್ ಜಮೀನಲ್ಲೆಲ್ಲ ಇರೋದಲ್ಲ, ಕರೆಂಟಲ್ಲಿ ಮೋಟ್ರ್ ಯೂಸ್ ಮಾಡ್ತೀವಿ.
ಹಾಂ ಹಾಂ ಅಣ್ಣ, ಈ ಬೂಸ ಎಲ್ಲ ಕೊಡ್ತೀರಿ ಅಂದ್ರಲ್ಲ, ಇಷ್ಟಿಷ್ಟು ಕ್ವಾಂಟಿಟಿಲಿ ಕೊಡ್ತೀರಾ?
ಹಾಂ,
ಮತ್ತೆ ಏನೇನು ಹಾಕ್ತೀರಾ?
ಇದು 15 ಲೀಟ್ರ್ ಕೊಡೋಂಥ ಹಸುಗೆ ಒಂದು 3-3.5 kg ಕೊಡ್ತೀವಿ.
ಹಾಂ,
ಇದು ಬಂದು ಒಂದು 8ರಿಂದ 10 ಲೀಟ್ರ್ ಕೊಡೋಂಥ ಹಸುಗಳಿಗೆ ಕೊಡ್ತೀವಿ. ಇದು ಬಂದು 5-6 ಲೀಟ್ರ್ ಕೊಡೋಂಥ ಹಸುಗಳಿಗೆ, ಅಂದರೆ ಈಗ 5-6 ತಿಂಗಳು ಪ್ರೆಗ್ನೆಂಟ್ ಇರ್ತಾವಲ್ಲ, ಆ ಹಸುಗಳಿಗೆ ಕೊಡೋಂಥ ಪುಡಿ ಇದು.
ಗಬ್ಬಿರ್ತವೆ ಅನ್ನೋ
ಹಾಲು ಕುಡಿದ್ಮೇಲೆ ಗಬ್ಬಿರ ಅದು ಎಷ್ಟು ಅಂದರೆ ಡೇ 2 ಟೈಮ್ಸ್ ಕೊಡ್ತೀನಿ ಅಂದ್ರೆ
ಹಾಂ ಹಾಂ, ಬೆಳಗ್ಗೆ ಎಷ್ಟು ಸಂಜೆ ಎಷ್ಟು ಕೊಡ್ತೀವಿ. ಇದು 15 ಲೀಟ್ರ್ ಕೊಡೋಂಥ ಆಕಳಿಗೂ ಕೊಡೋದು ಇದು.
ಅದನ್ನು ನೆನೆಸಿಡ್ತೀರಾ ನಿಂಗೆ ಡ್ರೈ
ಇಲ್ಲ ಡ್ರೈ ಕೊಡ್ತೀವಿ, ಡ್ರೈ ಕೊಟ್ಟು ಆಮೇಲೆ ಅದು ತಿಂದಾದ್ಮೇಲೆ ನೀರು ಕೊಡ್ತೀವಿ, ನೀರು ಕುಡಿಸ್ತೀವಿ.
ಅದಾದ್ಮೇಲೆ ನೀರು ಕುಡಿಸ್ತೀರಾ?
ಹಾಕಿದ್ದೀನಿ.
ಡೈರಿ ಫಾರ್ಮ್ ಮಾಡೋದಕ್ಕೆ ನಿಮ್ಗೆ ಎಷ್ಟು ಖರ್ಚಾಯ್ತು ಅವಾಗ ಸ್ಟಾರ್ಟಿಂಗಲ್ಲಿ?
ಸ್ಟಾರ್ಟಿಂಗಲ್ಲಿ ನಮ್ದು ಇದ್ದಿದ್ದು 10ರಿಂದ 12 ಹಸು ಇತ್ತು. ನಾವು ಬರ್ತಾ ಬರ್ತಾ ಮಾಡಬೇಕು ಅಂದ್ಕೊಂಡು ಈಗ ಒಂದು 50 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ ನಾವು.
50 ಲಕ್ಷ. ಈಗ ಎಷ್ಟು ಖರ್ಚು ಬರುತ್ತೆ
ಈಗ ಮಂತ್ಲಿ ನಮ್ಮದು 3,20,000 ಪೇಮೆಂಟ್ ಬರ್ತೈತೆ. 60,000 ರೂಪಾಯಿ ಲೇಬರಿಗೆ ಕೊಡ್ತೀವಿ. ಒಂದು 1.20 ಫೀಡಿಂಗ್ ಖರ್ಚು ಬರುತ್ತೆ. ಇನ್ನು ಉಳಿದಿದ್ದೆಲ್ಲ ನಮ್ಮದೇ ಆಗುತ್ತೆ, ನಮ್ಮದೇ ಆಗುತ್ತೆ.
ನಿಮ್ದೇ ಆಗುತ್ತಾ? ಈಗೆಲ್ಲ ಎಷ್ಟು ಕೊಡ್ತೀರಾ
ಅವರಿಗೆ ಮಂತ್ಲಿ 60,000 ರೂಪಾಯಿ ಒಬ್ಬೊಬ್ಬರಿಗೆ.
ಒಬ್ಬರಿಗೆ?
ಹಾಂ, ಒಬ್ರಿಗಲ್ಲ, ಐದು ಅಷ್ಟು ಜನ ಸೇರಿ ಅಷ್ಟು ಬರುತ್ತೆ.
4 ಜನ ಸೇರಿ
ಮೂರು ಜನ ಸೇರಿ ಅಷ್ಟು ಬರುತ್ತೆ. ಅದು 60,000 ರೂಪಾಯಿ ಬರುತ್ತೆ.
60,000 ರೂಪಾಯಿ ಕೊಡ್ತೀರಾ. ಸರ್ಕಾರದಿಂದ ಯಾವ್ದಾದ್ರು ಸಬ್ಸಿಡಿ ಅಥವಾ ಲೋನ್ ಏನಾದ್ರು
ಸರ್ಕಾರದಿಂದ ಇವತ್ತಿನವರೆಗೂ 1 ರೂಪಾಯಿ ಸಬ್ಸಿಡಿ ತಗೊಂಡಿಲ್ಲ ನಾವು, ಯಾವುದು ತಗೊಂಡಿಲ್ಲ.
ತೊಗೊಂಡಿಲ್ಲ ನೀವೇನು? ಓಕೆ. ಅಂದರೆ ಈಗ ಆಕಳ ಕಟ್ಟಿದ್ದೀರಲ್ಲಣ್ಣ, ಅಂದರೆ ಅವನ್ನೆಲ್ಲ ನೀವೇ ಕೊಂಡ್ಕೊಂಬಂದಿದ್ದ
ಹಾಂ, ನಾವು ಕೊಂಡಿರೋದು ಅದು, ಯಾವುದು ಸಬ್ಸಿಡಿ ಇಲ್ಲ.
ಎಲ್ಲಿಂದ ತಂದಿದ್ದು ಅಂದರೆ?
ಇದು ಬಂದು ದಾವಣಗೆರೆಯಲ್ಲಿ ಅಮಾನ ಇದು ಗುಡ ಸಾಬ್ ಇದಾರಲ್ಲ, ಅವ್ರ ತಂದಿದ್ದೀವಿ.
ಹಾಂ ಹಾಂ,
ಅಂದರೆ ರೈತರ ಹತ್ರನೂ ತಗೊಂಡಿದ್ದೀವಿ.
ಎಲ್ಲ ಕರ್ನಾಟಕದಿಂದನೇ ತಂದಿರೋದು.
ಹೊರಗಡೆ ಬೇರೆ ಕಡೆ ಕರ್ನಾಟಕ, ಅವರು ಮಹಾರಾಷ್ಟ್ರದಿಂದ ತರ್ತಾರೆ, ಮಹಾರಾಷ್ಟ್ರ ಈ ಕಡೆ ತಮಿಳ್ನಾಡು ಆ ಕಡೆ ತರ್ತಾರೆ.
ಹಾಂ,
ನಾವು ಅಲ್ಲಿಂದ ಪರ್ಚೇಸ್ ಮಾಡ್ಕೊಂಬರ್ತೀವಿ.
ನೀವು ಡೈಲಿ ಎಷ್ಟು ಟೈಮ್ ವಿಸಿಟ್ ಮಾಡ್ತೀರಣ್ಣ? ಅಂದರೆ
ನಾವು ಡೈಲಿ ಈಗ ನಾವು ಮಾಡೋದು ಇದೇ ಕೆಲಸ. ಅಂದರೆ ಇವಾಗ ಡೈಲಿ ಅಂದರೆ 10 ಗಂಟೆ 12 ಗಂಟೆ ತನಕ ಇಲ್ಲಿ ಇರ್ತೀವಿ. 12 ಗಂಟೆ ಮೇಲೆ ಅವ್ರು ರೆಸ್ಟ್ ಬಿಡ್ತೀವಲ್ಲ, ಅವ್ರು ಮಲಗಿರ್ತಾರೆ. ಅವಾಗ ನಾವು ಹೋಗ್ತೀವಿ. ಮತ್ತೆ 3 ಗಂಟೆ ಬರ್ತೀವಿ. ಸಂಜೆ ಹಾಲು ಕರ್ಕೊಂಡು ಮತ್ತೆ ಮನೆಗೆ ಹೋಗ್ತೀವಿ.
ಸಂಜೆ ಎಷ್ಟೊತ್ತಿಗೆ ಕರಿಯಕ್ಕೆ ಸ್ಟಾರ್ಟ್ ಮಾಡ್ತೀರಾ ಅಲ್ಲಿ?
ಸಂಜೆ 5:30 ಕೂತ್ಕೊಂತಾರೆ, ಮತ್ತೆ 7, 7:15 ಹಾಲು ಕೊಡ್ತಾರೆ.
7:15ವರೆಗೂ ಕರಿತೀರಾ?
7:15ವರೆಗೂ ಕರೀತಾರೆ.
ಶೈಲೇಶ್ ಮಿಷಿನ್ದು ಎಲ್ಲ ಎಷ್ಟು ಖರ್ಚಾಗುತ್ತಣ್ಣ ಅಂದಾಜು?
ಸೈಲೇಜ್ ಮಿಷಿನ್ ಅಂದರೆ ಇವಾಗ ನಮ್ಮದು ಓನ್ ಚಾಪ್ ಕಟ್ರ್ ಇದೆ. ನಾವೀಗ ಸೈಲೇಜು ನಮ್ಗೆ ಗೊತ್ತಿದ್ದಿಲ್ಲ ಇಷ್ಟು ದಿವಸ ಅದು ಯಾವ ಥರ ಏನು ಮಾಡಬೇಕು ಅಂತ. ಇವಾಗ ಗೊತ್ತಾಗಿದೆ. ಇನ್ಮೇಲೆ ನಾವೇ ಮಾಡ್ಕೊಂತೀವಿ. ಅದು ಅವ್ರ ಹತ್ರ ನಾವೇ ತರ್ಬೇಕಂತ.
ನೀವೇ ತರಬೇಕಂತಿದ್ದೀರಾ? ಅದಷ್ಟು ಶೈಲೇಶ್ ಮಿಷಿನಿಂದ ಮಾಡಿರೋ.
ಅದಷ್ಟು ಸೈಲೇಜ್ ಮಾಡಿಸಿರೋದು ಅದು.
ಒಣ ಮೇವು ಏನಾರು ಕೊಡ್ತೀರಣ್ಣ?
ಒಣ ಮೇವು ರಾಗಿ ಹುಲ್ಲು ಕೊಡ್ತೀವಿ, ಭತ್ತದ ಹುಲ್ಲು ಕೊಡ್ತೀವಿ, ಒಣ ಮೇವು ಕೊಡ್ತೀವಿ, ಬೇಸಿಗೆಯಲ್ಲಿ ಕೊಡ್ತೀವಿ.
ಒಣ ಮೇವು ರಾಗಿ ಹುಲ್ಲು ಬರ್ತದಿಲ್ಲ ಅಂದರೆ ಬೇಸಿಗೆಯಲ್ಲಿ ಕೊಡ್ತೀರಾ? ಬೇಸಿಗೆಯಲ್ಲಿ ಅವಾಗ ಹಸಿದೇನು ಸಿಗಲ್ಲ ಅಂದರೆ ನಿಮ್ಮದೇ ತೋಟ ಇದೆಲ್ಲ ಹಾಕ್ಕೊಳಲ್ಲ ಅಣ್ಣ, ನೀರಾವರಿ ಇದೆ.
ನಮ್ಮದೇ ಓನ್ ಇದೆ, ನಾವು ಮಾಡ್ಕೊಂಡಿರ್ತೀವಿ.
ಹಾಂ,
ನಮಗೆ ಜಾಸ್ತಿ ಬೇಕಾಗುತ್ತಲ್ಲ, ಹಂಗಾಗಿ ಬೇರೆ ಕಡೆ ತಗೊಂತೀವಿ.
ಓಕೆ. ಎಮ್ಮೆ ಎಲ್ಲ ಇಲ್ಲಿಂದನೇ ತಂದಿದ್ದ ಬೇರೆ ಲೋಕಲೇ ತಂದಿರ?
ಇಲ್ಲೇ ಲೋಕಲ್ಲೇ ತಂದಿರೋದು ಎಮ್ಮೆ. ಅಂದರೆ ಅವ್ರು ತಂದಿರ್ತಾರೆ ಬೇರೆ ಕಡೆ, ನಾವು ಅಲ್ಲಿದ್ದ ತಗೊಂಡು ಬಂದಿದ್ದೀವಿ.
ಎಮ್ಮೆ ಎಷ್ಟು ಕೊಡುತ್ತಣ್ಣ ನಿಮಗೆ?
ನಮಗೆ ಎಮ್ಮೆ ಜಾಫರ್ಬಾದಿ ಇದೆ, ಅದು 9, 9.5 ಲೀಟ್ರ್ ಕೊಡುತ್ತೆ ಒಂದು ಟೈಮಿಗೆ.
ಓಕೆ,
ಈ ದೊಡ್ಡದಿದೆ, ಅದು ಇವಾಗ ಪ್ರೆಗ್ನೆಂಟ್ ಇದೆ, 5 ತಿಂಗಳ ಪ್ರೆಗ್ನೆಂಟ್ ಇದೆ. ಹಂಗಾಗಿ ಈಗ 4, 4, 4.5 ಲೀಟ್ರ್ ಕೊಡ್ತೈತೆ.
9.5 ಲೀಟ್ರ್ ಕೊಡುತ್ತೆ. ಓಕೆ, ಕರಿಗೆಲ್ಲ ಹಾಲು ಎಷ್ಟು ಕೊಡಿಸ್ತೀರಾ ಏನು?
ಈ ಕರಿಗೆ ಯಾವ ಥರ ಕೊಡ್ತೀವಿ ಅಂದರೆ, ಇದು ಅದು ಕರು ಹಾಕಿ ಒಂದು ತಿಂಗಳವರೆಗೂ ನಾವು ಹಸುಗೆ ಬಿಡ್ತೀವಿ.
ಹಾಂ,
ಆಮೇಲೆ ಹೊರಗೆ ಬಕೆಟಲ್ಲಿ ಕೊಡ್ತೀವಿ ಸ್ವಲ್ಪ ದಿವಸ.
ಬಕೆಟಲ್ಲಿ ಫೀಡೇ ಕೊಡಿ.
ಆಮೇಲೆ ಬರೀ ಫೀಡ್ ಜಾಸ್ತಿ ಕೊಟ್ಟು ಮೇವು ಜಾಸ್ತಿ 1.5 ತಿಂಗಳ ತನಕ ಕೊಡ್ತೀವಿ ಹಾಲು.
ಎಷ್ಟು ಮಂತ್ ಕೊಡ್ತೀರಾ ನಾವು ಹಾಲು? ಅಷ್ಟೇ,
ಆ ತಾಯಿ ಹತ್ರ ಬಿಡ್ತೀವಿ, ಆಮೇಲೆ ಬಿಡಲ್ಲ, ಕೊಡೋದೇ ಇಲ್ಲ.
ಆಮೇಲೆ ಕೊಡೋದೇ ಅಲ್ವಾ ಹಾಲು
ಹೊರಗೆ ಬಕೆಟಲ್ಲಿ ಕುಡ್ಸಿ ಕೈ ಬಿಡ್ತೀವಿ.
ಕಂಪ್ಲೀಟ್? ಅದೇ ಬಕೆಟಲ್ಲೇ ಎಷ್ಟು
ಕಂಪ್ಲೀಟ್ ನಿಲ್ಲಿಸ್ತೀವಿ. ಅವರ ಹಸು ಹತ್ರ ತಗೊಂಡೇ ಹೋಗಲ್ಲ ಕರುನ.
ಅಲ್ಲ ಅಣ್ಣ, ಲೈಕ್ ನಾನೇನು ಕೇಳಿದೆ ಅಂದರೆ ಹಾಲು ಎಷ್ಟು ತಿಂಗಳು ಕೊಡ್ತೀರಾ ಅಂತ?
2 ತಿಂಗಳು ಕೊಡ್ತೀವಿ, 2 ತಿಂಗಳು.
2 ತಿಂಗಳು. ಆಮೇಲೆ ಫೀಡ್ ಕೊಡೋದು.
ಅದ್ರ ಮೇಲೆ ಹಾಲು ಕೊಡಲ್ಲ, ಫೀಡಲ್ಲೇ ಮೇಂಟೈನ್ ಮಾಡ್ತೀವಿ.
ಫೀಡ್ ಹೆಣ್ಗಾರು ಆದರೆ ಹಿಡ್ಕೊಂತೀರಾ, ಗಂಡ್ಗಾರು ಆದರೆ ಮಾರ್ತೀರಾ?
ಹಾಂ, ಗಂಡು ಕರ ಆದರೆ ಇಟ್ಕೊಂಡು, ಗಂಡು ಕರ ನಾವು ಮಾತ್ರ ಆಲ್ಮೋಸ್ಟ್ ಅಲ್ಲಿ ಜಾಸ್ತಿ ಗಂಡು ಕರ ಹುಟ್ಟಿಲ್ಲ, ಸೆಕ್ಸಡ್ ಸೆಮೆನ್ ಹಾಕ್ಸ್ತೀವಿ ಜಾಸ್ತಿ, ಹೆಣ್ಣು ಕರನೇ ಹುಟ್ಟುತ್ತೆ.
ಹಾಂ ಹಾಂ ಹಾಂ, ಹೆಣ್ಕರನೇ ಅಂದರೆ ಹಾಕಿದರೆ ಮಾರ್ಕೋತೀರ.
ಮಾರ್ಕೊಂಡು.
ಇದು ಒಣ ಅದು.